ಅಮೃತ್ ನೋನಿ ನೋಡಿ ಎಷ್ಟು ಪುಟ್ಟ ಗಿಡದಲ್ಲಿ ಬಿಟ್ಟಿದೆ. Dragon fruit,
ಬನ್ನಿ ಅಲ್ಲಿ ಕೆಳಗಡೆ ಹೋಗೋಣ. ಸ್ವಲ್ಪ ಈಗ ಹೊಸದಾಗಿ ಒಂದು ಸ್ವಲ್ಪ ಬೇರೆ ಟೈಪ್ ಮಾಡಿ.
ಬಿಂಬುಳಿ ನಾನ್ ವೆಜ್ ತಿನ್ನೋರು ಮೀನಿಗೆಲ್ಲ ಉಪಯೋಗಿಸ್ತಾರಂತೆ, ಮಂಗಳೂರು ಸೈಡ್ದಿದು ಬಿಂಬುಳಿ. ಏನಲ್ಲಿ ಕಾಯಿ. ಹಾಗೆ ಇದು ವಾಟರ್ ಆಪಲ್ಲು, ಇದು ಲಿಚಿ, ಸ್ವೀಟ್ ಸ್ವೀಟಾಗಿ ತುಂಬ ಚೆನ್ನಾಗಿರುತ್ತಲ್ವಾ ಲಿಚಿ ಹಣ್ಣಿಂದು ಮರ ಇದು.
ಇದೆ.
ಎಗ್ ಫ್ರೂಟು ಇದು ಗಿಡ ಹಾಕಿ ಎಷ್ಟು ವರ್ಷ ಆಯಿತು?
ಇದು ಗಿಡ ಹಾಕಿ ಐದು ಫೈವ್ ಇಯರ್ಸ್ ಆಯ್ತು.
ಐದು ವರ್ಷ ಆಯಿತಾ?
ಈಗ ಅದೆಲ್ಲ ಸೇಲ್ಸ್ ನಡೀತದೆ. ಗಿಡ ಇದೆ, ಇದೆಲ್ಲ ಅದೆಲ್ಲ ಉಪ್ಪು.
ಹ್ಞೂ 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 ಅದೇ ಗಿಡನಾ?
ಹ್ಞೂ.
ಹ್ಞೂ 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 ಈ ಗಿಡ ಏನೋ ಹೇಳಿದ್ರಲ್ಲ, ಇದು ಕೇರಳ ಬಟರ್ ಫ್ರೂಟು, ಒಂದೂವರೆ ಕೆ ಜಿ ತನಕ ಬರುತ್ತೆ ಅಂದ್ರಿ ಅಲ್ವಾ?
ಬಟರ್.
ಹ್ಞೂ ಹಾಂ
ಏನು ವಿಶೇಷ ಅಂದರೆ ಇದು ಲೋಕಲ್ಲೆಲ್ಲ ನೀವು ಒಂದು ಎರಡು ಮೂರು ದಿನ ಇಟ್ಟರೆ ಹಾಳಾಗೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಇದು ನೀವು ಒಂದು ತಿಂಗಳಿಟ್ರು ಏನು ಹಾಳಾಗಲ್ಲ.
Butter fruit. Okay okay. ಅದು ಎಗ್ ಫ್ರೂಟು ಅಲ್ವಾ? ಪೂರ್ತಿ ಅದೇ ಕಲರ್. ಇನ್ನೂ ಹಣ್ಣಾದ್ರೆ ಯಾವ ಕಲರ್ ಬರುತ್ತದು?
ಸೇಮ್ ಆಯಿತು, ಇನ್ನೊಂದು ಎರಡು ದಿನಕ್ಕೆ ಮೆತ್ತಗಾಗ್ಬಿಡುತ್ತೆ. ಇದು ಕರೆಕ್ಟ್ ಇದೆ ಈಗ.
ಓ ಹೋ ಹಾಂ. ಓ, ಈಗ ತಿನ್ಬೋದಾ?
ಅಲ್ಲ, ಅನ್ನ ಮೆತ್ತಗಾಗಬೇಕು.
ಹಣ್ಣಾಗಬೇಕು. ಹ್ಞೂ, ಸರಿ ಸರಿ.
ಯಾಕಂದರೆ ಇದು ಬಟರ್ ಫ್ರೂಟ್ಸ್ ಸುಮಾರು sixty sixty five types ಇದೆ ಅಂತ ಅದು.
Kashmiri apple
ಹ್ಞೂ ಹೌದು. ಹ್ಞೂ ಇಲ್ಲಿ ನಮ್ಮಲ್ಲೇ ಸುಮಾರು ಒಂದು ಆರು ಏಳು ವೆರೈಟಿ ಇದೆ ಅದು ಅದರಲ್ಲಿ.
ಹೂ ಬಿಟ್ಟಿದೆ. ಏನದು? ವೀಳ್ಯದೆಲೆ ಬಳ್ಳಿ. ಇದು ಬಿಟ್ರೆ ಮೂರು ತಿಂಗಳು ಒಣಗಲ್ಲ, ಹೀಗೆ ಇರುತ್ತೆ.
ಜಾಗದಲ್ಲಿ ಇರ್ತದಲ್ಲ,
ಏನ್ ಹೆಸರು ಇದಕ್ಕೆ?
Bird of paradise
Bird of paradise. ಸಖತ್ತಾಗಿದೆ.
plant madam ಇದು.
ಕಾಸ್ಟ್ಲಿಯೆಸ್ಟ್ ಪ್ಯಾಂಟ್.
ಪ್ಲಾಂಟ್ ಇದು.
ಹ್ಮ್ ಯೆಲ್ಲೋ ಕಲರ್ ಒಂದೇ ಬರುತ್ತಾ ಅಥವಾ ಬರುತ್ತಾ ಮತ್ತೆ ಇದು ಬೇರೆ ಬೇರೆ ಕಲರ್?
ಅಲ್ಲ ಅಲ್ಲ, ಅದರಲ್ಲಿ ಮಿಕ್ಸಪ್ ಆಗುತ್ತೆ ಅದು ನೋಡಿ,
ಹಾಂ.
ಎಲ್ಲ ಚೆನ್ನಾಗಿರ್ತದೆ.
ಕಲರ್ ಚೇಂಜ್ ಆಗುತ್ತೆ ಅದು.
ಓ, ಕಲರ್ ಚೇಂಜ್ ಆಗತ್ತೆ. ಒಂದ್ಸಲ ಬಿಟ್ರೆ ಮೂರು ತಿಂಗಳು ಹರಡಲ್ಲ. ಅದ್ರದ್ದು ಮೊಗ್ಗಿದು ಅಲ್ವಾ? ಆ ಇದ್ರದ್ದು ಮೊಗ್ಗುದು.
ಖಾರದ ಪುಡಿಗೆ ನಮ್ದು ಇನ್ನೊಂದು ದೊಡ್ಡ ಮರ ಇದೆ ಇದರಲ್ಲಿ, ಇದ್ರದ್ದೇ ಎಲೆಗಳನ್ನ ಹಾಕ್ಬೇಕು.
ಹಾಂ,
ಏನೇನು ಫ್ಲೇವರ್ ಇದೆ ಹೇಳಿ?
ಇದ್ರಲ್ಲ ಚಕ್ಕೆ, ಲವಂಗ, ಆಮೇಲೆ ಕಾಡ್ಮಮ್ಮು.
ಹ್ಮ್ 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 ಹ್ಮ್
ಏನೇನು ಆಗಿದೆ ಸಣ್ಣದು?
ಇದರಲ್ಲಿ ಚಕ್ಕೆ, ಲವಂಗ, ಕಾರ್ಡಮಮ್ ಇದೆ.
ಚಕ್ಕೆ, ಹಾಂ ಹಾಂ,
ಆಮೇಲೆ ನಿಮಗೆ ಮೆಣಸಿಂದು, ಉಂಡೆ ಮೆಣಸಿದು ಇದು ಸಿಗುತ್ತೆ ನಿಮಗೆ, ಖಾರ ಖಾರವಾಗಿ ಎಲ್ಲ ಫ್ಲೇವರ್ ಇದೆ ಇದರಲ್ಲಿ.
ಎಲ್ಲ ಫ್ಲೇವರ್ ಇದೆ.
ಒಟ್ಟಾರೆಯಾಗಿ ಸಾಂಬಾರ ಸಾಂಬಾರ ಪದಾರ್ಥ.
ಸಾಂಬಾರ್ದು ಪದಾರ್ಥ.
ಹಾಂ ಹಾಂ ಹ್ಞೂ ಹೈಬ್ರಿಡ್.
ಹ್ಞೂ
ಬ್ರಾಹ್ಮಿ.
ಬ್ರಾಹ್ಮಿ.
ಹ್ಮ್ ಓಕೆ. ಶೋ ಗಿಡ.
ಜರ್ಜಟ್ ಪ್ಲಾಂಟ್ ಅಂತ, ಜರ್ಜಟ್ ಪ್ಲಾಂಟ್ ಅಂತ.
ಹಾ, ಜಡ್ಜೆಟ್ ಜೇಡ್ ಪ್ಲಾಂಟ್.
ಅದೇ ಜೇಡ್ ಪ್ಲಾಂಟ್, ಜರ್ಜಟ್ ಪ್ಲಾಂಟ್ ಅಂತ ಹೇಳ್ತಾರೆ ಅದಕ್ಕೆ.
ಹಾ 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 ಅದೇ ಚಿತ್ರನ ಪ್ರಕೃತಿನೇ ಬಿಡಿಸ್ಬಿಟ್ಟಿದೆ ಸೊಗಸಾಗಿ.
ಹೌದೌದೌದು.
ಇದು ಈ ಗಿಡ ಏನ್ ಗಿಡ?
ಎಲ್ಲಿ?
ಇದು ಪುಟಾಣಿದು, ಅದು ಶೋ ಗಿಡನೇ ಒಟ್ಟು.
ಇದಕ್ಕೇನೋ ಹೆಸರಿದೆ
ಅದೇ ಅದೇ ಇದು ಜೇಡ್ ಪ್ಲಾಂಟ್.
ಇದು ಹೆಣ್ಗಿಡ. ಮತ್ತೆ ಹಾ
ಅಲ್ಲಿರೋದು ಗಂಡು ಗಿಡ. ಎರಡು ಗಿಡ ಇದ್ರೆ ಮಾತ್ರ ನಿಮಗೆ ಕ್ರಾಪ್ ಬಿಡ್ತದೆ, ಇಲ್ಲಾಂದ್ರೆ ಬಿಡೋದಿಲ್ಲ.
ಹಾ ಹಾ ಹ್ಞೂ ಹ್ಞೂ ಓಕೆ ಓಕೆ.
ಜ್ಯೂಸಿಗೆ ಜ್ಯೂಸಿಗೂ ಯೂಸ್ ಆಗುತ್ತೆ, ಆಮೇಲೆ ಹುಳಿನೂ ತೆಗೆದಿಡ್ತೇವೆ, ಇದು ಮಾಡ್ಕೊಬೋದು ಅದನ್ನ. ಈ ಸತಿ ಬಿಟ್ಟಿತ್ತು ಅಂದ್ರೆ ಕ್ರಾಪ್ ಬಿಟ್ಟಿತ್ತು.
ಹ್ಞೂ ಏನದು ಕಾಯಿಯಾ ಅಥವಾ ಹಣ್ಣು ಯಾವ ಥರ ಆಗುತ್ತೆ ಅದು?
ಹಣ್ಣು ಹಣ್ಣೇ ಬರುತ್ತೆ ಅದು.
ಹಣ್ಣು. ಹೋ ಹೋ ಕಲರು.
ಹಣ್ಣು ಬರುತ್ತೆ.
ಹಣ್ಣು ಅದನ್ನ ಸಿಪ್ಪೆ ತಗೊಬೇಕು, ಸಿಪ್ಪೆನೇ ನಿಮ್ಗೆ ಅದು ಜ್ಯೂಸಿಗೆ ಯೂಸ್ ಆಗೋದು.
ಹಾಂ ಹ್ಞೂ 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 ಪುನರ್ಪುಳಿಗೆ.
ಪುನರ್ಪುಳಿ ಅಂತ
ಹ್ಞೂ
ರೆಡ್ ಕಲರ್ ಇರುತ್ತೆ ನೋಡಿ.
ಹ್ಞೂ ಕಾಸ್ಟ್ಲಿಯೆಸ್ಟ್.
ಕಾಸ್ಟ್ಲಿಸ್ಟ್ ಅದು. ಬರೀ ಅಷ್ಟು ಅದು ಬರೀ ಅಲ್ಲಿ ಇದು ಇದೆಯಲ್ಲ ಮೇಡಮ್, ಅದು
ಹ್ಞೂ ಹಾಂ ಹಾಂ ಹಾಂ
ಕೆಳಗೆಲ್ಲ ಇದೆ ನೋಡಿ, ಕೆಳಗೆಲ್ಲ ಇದೆ ನೋಡಿ.
ಅದು ಆ್ಯಕ್ಚುಲಿ ಒಂದು ತರ್ಟಿ ತೌಸಂಡಿಗೆ ಕೇಳಿದ್ರು, ಕೊಡಲಿಲ್ಲ.
ಓ, ಇದು ಈ ಗಿಡಕ್ಕೆ ಡೀರ್
ಹಾರ್ನ್
Deer horn.
Horn Magnolia.
ಹ್ಞೂ
ಹಾಂ, ಮೆಗ್ N O L I A M E G.
ಚೀನಾದಲ್ಲಿ ಇದನ್ನ ಟೀಗೆ ಬಳಸ್ತಾರೆ.
ಯೂಸ್ ಮಾಡ್ತಾರೆ.
Petals ಎಲ್ಲ.
ಹಾಂ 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 ಹಾಂ
ಅಂದರೆ ಅಷ್ಟು ಫ್ರಾಗ್ನೆನ್ಸ್ ಅದು.
ಹ್ಞೂ.
ಹ್ಮ್.